ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ಭಾರತೀಯ ಅಂಬೇಡ್ಕರ್ ಸೇನೆಗೆ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ ಹಾಗೂ ಹೋಬಳಿ ಸಮಿತಿಗಳಿಗೆ ನೂತನ ಪದಾಧಿಕಾರಿಗಳನ್ನು ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ್ ಚಕ್ರವರ್ತಿ ಅವರ ನೇತೃತ್ವದಲ್ಲಿ ನೇಮಕ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಸಂಘಟನೆಯ ಗೌರವಾಧ್ಯಕ್ಷ ನಾಗರಾಜ್, ಉಪಾಧ್ಯಕ್ಷರುಗಳಾದ ರವಿಕುಮಾರ್, ಕೆಎಂ ಅಶ್ವಥಪ್ಪ, ರಾಜ್ಯ ಕಾರ್ಯಾಧ್ಯಕ್ಷ ಚಂದ್ರಶೇಖರ್, ರಾಜ್ಯ ಜಂಟಿ ಕಾರ್ಯದರ್ಶಿ ಎಸ್ಎಂ ಮಂಜುನಾಥ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶಿವಕುಮಾರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ನರಸಿಂಹಮೂರ್ತಿ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಕೆವಿ ನಂದಿನಿ, ಗೌರವಾಧ್ಯಕ್ಷೆ ಶಾಂತಮ್ಮ ಸೇರಿದಂತೆ ಸಮಿತಿಯ ಹಲವಾರು ಪದಾಧಿಕಾರಿಗಳು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ನೂತನ ಪದಾಧಿಕಾರಿಗಳನ್ನು ನೇಮಕ ಮಾಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ಅಧ್ಯಕ್ಷರಾಗಿ ಮುನಿರಾಜು ಕೆಎಂ, ಉಪಾಧ್ಯಕ್ಷರಾಗಿ ದಯಾನಂದ್, ಪ್ರಧಾನ ಕಾರ್ಯದರ್ಶಿಯಾಗಿ ಅಶ್ವಥಪ್ಪ ಕೆಎಂ ಅವರನ್ನು ಆಯ್ಕೆ ಮಾಡಿದರೆ, ನಂದಗುಡಿ ಹೋಬಳಿ ಅಧ್ಯಕ್ಷರನ್ನಾಗಿ ಅಶೋಕ್, ಉಪಾಧ್ಯಕ್ಷರನ್ನಾಗಿ ಆದರ್ಶ್, ಸೂಲಿಬೆಲೆ ಹೋಬಳಿ ಅಧ್ಯಕ್ಷರನ್ನಾಗಿ ಮನೋಹರ್, ಉಪಾಧ್ಯಕ್ಷರನ್ನಾಗಿ ರಾಘವೇಂದ್ರ, ಹೊಸಕೋಟೆ ನಗರ ಅಧ್ಯಕ್ಷರಾಗಿ ಹಂಸಗಿರಿ, ಉಪಾಧ್ಯಕ್ಷರನ್ನಾಗಿ ಕೃಷ್ಣಮೂರ್ತಿ, ಹೊಸಕೋಟೆ ಮಹಿಳಾ ಘಟಕದ ನಗರ ಅಧ್ಯಕ್ಷೆಯಾಗಿ ಮಮತಾ ಎನ್, ಉಪಾಧ್ಯಕ್ಷರನ್ನಾಗಿ ರತ್ನಮ್ಮ, ಸಂಘಟನಾ ಕಾರ್ಯದರ್ಶಿಯಾಗಿ ಗೌರಮ್ಮ, ಹೊಸಕೋಟೆ ತಾಲೂಕು ಟ್ಯಾಕ್ಸಿ ಘಟಕದ ಅಧ್ಯಕ್ಷರಾಗಿ ವೆಂಕಿ ಎನ್, ಉಪಾಧ್ಯಕ್ಷರಾಗಿ ಶಶಿಕುಮಾರ್, ಹೊಸಕೋಟೆ ತಾಲೂಕು ಆಟೋ ಘಟಕದ ಅಧ್ಯಕ್ಷರಾಗಿ ವಿನೋದ್ ಕುಮಾರ್, ಹೊಸಕೋಟೆ ತಾಲೂಕು ಯುವ ಮಹಿಳಾ ಘಟಕದ ಅಧ್ಯಕ್ಷರಾಗಿ ರೂಪಾದೇವಿ, ಉಪಾಧ್ಯಕ್ಷರಾಗಿ ಅಮರಾವತಿ, ಬೆಂಗಳೂರು ಗ್ರಾಮಾಂತರ ಮಹಿಳಾ ಗೌರವಾಧ್ಯಕ್ಷೆಯಾಗಿ ಜಯಮ್ಮ, ಹೊಸಕೋಟೆ ಯುವ ಘಟಕದ ಅಧ್ಯಕ್ಷರಾಗಿ ಪ್ರವೀಣ್ ಕುಮಾರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರನ್ನಾಗಿ ಮನೋಜ್ ಕುಮಾರ್, ಕೋಲಾರ ಜಿಲ್ಲೆಯ ಮಹಿಳಾ ಅಧ್ಯಕ್ಷೆಯನ್ನಾಗಿ ಶೋಭಾರಾಣಿ, ರಾಜ್ಯ ಯುವ ಘಟಕದ ಅಧ್ಯಕ್ಷರನ್ನಾಗಿ ನಾಗರಾಜ್ ಕೆಎಂ, ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ ಅಧ್ಯಕ್ಷರನ್ನಾಗಿ ನರಸಿಂಹಪ್ಪ, ಉಪಾಧ್ಯಕ್ಷರನ್ನಾಗಿ ನರಸಿಂಹಮೂರ್ತಿ, ಐಬಸಾಪುರ ಗ್ರಾಮ ಪಂಚಾಯಿತಿ ಘಟಕದ ಅಧ್ಯಕ್ಷರನ್ನಾಗಿ ಶಿವಣ್ಣ ಅವರನ್ನು ಆಯ್ಕೆ ಮಾಡಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ್ ಚಕ್ರವರ್ತಿರವರು ನೇಮಕವನ್ನು ಮಾಡಿದರು. ನೂತನ ಪದಾಧಿಕಾರಿಗಳ ನೇಮಕ ಬಳಿಕ ಭಾರತೀಯ ಅಂಬೇಡ್ಕರ್ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಶಿವಕುಮಾರ್ ಚಕ್ರವರ್ತಿರವರು ಮಾತನಾಡಿ, ಸಂಘಟನೆಯು ಮುಂದಿನ ದಿನಗಳಲ್ಲಿ ಶಿಕ್ಷಣ ಹಾಗೂ ಸಮಾಜದಲ್ಲಿ ನೊಂದವರ ಪರವಾಗಿ ಧ್ವನಿಯಾಗುವ ಕೆಲಸ ಆಗಬೇಕು. ಪ್ರಮುಖವಾಗಿ ಸಮಾಜದ ಮುಖ್ಯವಾಹಿನಿಗೆ ಬರುವ ಉದ್ದೇಶದಿಂದ ಪ್ರತಿಯೊಬ್ಬರೂ ಸುಶಿಕ್ಷಿತರಾಗಬೇಕು. ಈ ನಿಟ್ಟಿನಲ್ಲಿ ಸಮಾಜದ ಹಕ್ಕುಗಳಿಗಾಗಿ ಹೋರಾಟ ಮಾಡುವ ಕೆಲಸ ನಿರಂತರವಾಗಿ ಸಂಘಟನೆಯ ಪದಾಧಿಕಾರಿಗಳು ಮಾಡಬೇಕು ಎಂದು ತಿಳಿಸಿದರು.
ಜೈ ಭೀಮ್! ಜೈ ಭೀಮ್! ಇಂದು ಹೊಸಕೋಟೆ ತಾಲೂಕು ಅಂಬೇಡ್ಕರ್ ಭವನದಲ್ಲಿ ಭಾರತೀಯ ಅಂಬೇಡ್ಕರ್ ಸೇನೆ ಪದಾಧಿಕಾರಿ ಆಯ್ಕೆಗಳನ್ನು ಇವತ್ತು ಎಲ್ಲರೂ ತಾಲೂಕುವಾರು, ಜಿಲ್ಲಾವಾರು ಇವತ್ತು ಪದಾಧಿಕಾರಿ ಆಯ್ಕೆ ಮಾಡಿದ್ದೀರಿ. ಇನ್ನು ಮುಂದೆ ಭಾರತೀಯ ಅಂಬೇಡ್ಕರ್ ಸೇನೆ ಸಾಮಾಜಿಕ ಸಂಘಟನೆ ಸಮಾನತೆ ಕಡೆ, ಶಿಕ್ಷಣದ ಅರಿವಿನ ಕಡೆ, ಜನರ ಕಷ್ಟಗಳನ್ನು ನೋವುಗಳನ್ನು, ಅವರ ಸಮಸ್ಯೆಗಳನ್ನು ಕೇಳಿ ಅವರಿಗೆ ಪರಿಹಾರ ಮಾಡೋಂಥ ಸಂಘಟನೆ ಭಾರತೀಯ ಅಂಬೇಡ್ಕರ್ ಸೇನೆ. ಇನ್ನು ಮುಂದೆ ಇವತ್ತು ಏನು ನಾಯಕತ್ವ ನಮ್ಮ ತಾಲೂಕು, ಕೋಲಾರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ದೇವನಹಳ್ಳಿ ಒಂದು ಸುಮಾರು ಭಾಗಗಳಿಂದ ಬಂದು ಪದಾಧಿಕಾರಿ ಆಯ್ಕೆ ಮಾಡಿದ್ದೀರಿ. ನಾವು ಈಗಿನ ಇವತ್ತಿನಿಂದನೇ ಎಲ್ಲ ತಾಲೂಕುವಾರು, ಹೋಬಳಿವಾರು ಸಂಘಟನೆ ಕಟ್ಟಬೇಕು, ಜನಸಾಮಾನ್ಯರ ಪರ ಕೆಲಸ ಮಾಡಬೇಕು. ಸರ್ಕಾರದಿಂದ ಬರೋಂಥ ಸೌಲಭ್ಯಗಳನ್ನು ತಳ ಸಮುದಾಯಕ್ಕೆ, ಬಡವರಿಗೆ, ಎಲ್ಲ ಸಮುದಾಯದ ಶೋಷಿತರ ಪರವರಿಗೆ ನಾವು ತಲುಪಿಸಬೇಕು. ನಾವೆಲ್ಲರೂ ಶಿಕ್ಷಣ ಅಮೂಲ್ಯ. ಶಿಕ್ಷಣವನ್ನು ಎಲ್ಲ ಯಾರು ಬಡವರು ಬಗ್ಗರು ಯಾರು ಶಿಕ್ಷಣಕ್ಕೆ ವಂಚಿತರಾಗಿದ್ದಾರೋ ಅವರಿಗೆ ನಮ್ಮ ಸಂಘಟನೆಯಿಂದ ಅವ್ರಿಗೆ ಏನು ಬುಕ್ಸ್ ಬೇಕೋ, ಇನ್ನೊಂದು ಸ್ಕಾಲರ್ಶಿಪ್ಪು, ಇನ್ನೊಂದು ಮತ್ತೊಂದು ಎಲ್ಲ ನಮ್ಮ ಸೌಲಭ್ಯ ಮಾಡಿಕೊಡ್ಬೇಕಂತ ನಮ್ಮ ನಾಯಕರಲ್ಲೆಲ್ಲ ನಾವು ಮಾತನಾಡಿದ್ದೀರಿ. ನಾವು ಇವತ್ತಿನಿಂದ ಭಾರತೀಯ ಅಂಬೇಡ್ಕರ್ ಸೇನೆ ಇಡೀ ರಾಜ್ಯದಲ್ಲೇ ಸಂಚಲನ ಮೂಡಿಸೋದಕ್ಕೆ ಎಲ್ಲ ಸಜ್ಜಾಗಿದ್ದೀರಿ. ನಾವೆಲ್ಲ ಸೈನಿಕರ ಥರ ಸಮಾಜವನ್ನು ಕಟ್ಟೋಣ, ಜನಕ್ಕೆ ಒಳ್ಳೇದು ಮಾಡೋಣ ಅಂತ ಎಲ್ಲರ ಮೂಲಕವಾಗಿ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಭೀಮ್. ಜೈ ಭೀಮ್.